ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು 10ನೇ ತರಗತಿ ಗಣಿತ ವಿಷಯದ ಘಟಕ ವರ್ಗ ಸಮೀಕರಣಗಳು. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅಂತಂದ್ರೆ, ಇವತ್ತು ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸ್ತಕ್ಕಂಥದ್ದು. ಮೂಲಗಳ ಸ್ವಭಾವ ಅಂದ್ರೆ ಏನು ಅಂತಕ್ಕಂಥದ್ದು. ಈಗ ನಾವು ಯಾವ್ದಾದ್ರು ಒಂದು ವರ್ಗ ಸಮೀಕರಣವನ್ನು ತೆಗೆದುಕೊಂಡಿದ್ದೇವೆ. X square minus 5x plus 6 is equal to 0 ಅನ್ನುವಂಥ ವರ್ಗ ಸಮೀಕರಣವನ್ನು ತೆಗೆದುಕೊಂಡಾಗ ಇದನ್ನ ನಾವು ಅಪವರ್ತನವನ್ನ ಮಾಡೋದ್ರ ಮೂಲಕ ಉತ್ತರವನ್ನ ಕಂಡುಹಿಡಿದಾಗ ನಮಗೆ ಉತ್ತರಗಳನ್ನು ಏನಾಗಿರುತ್ತೆ, ಒಂದು x is equal to 3 ಮತ್ತೊಂದು x is equal to 2 ಅಂತ. ಇವುಗಳಿಗೆ ನಾವು ವರ್ಗ ಸಮೀಕರಣದ ಮೂಲಗಳು ಎನ್ನುತ್ತೇವೆ ಅಂತ ಈಗಾಗಲೇ ಗೊತ್ತಿದೆ. ಹಾಗಾದ್ರೆ ಮೂಲಗಳ ಬಗ್ಗೆ ಗೊತ್ತಿದೆ. ಹಾಗಾದ್ರೆ ಸ್ವಭಾವ ಅಂದ್ರೆ ಏನು ಅಂತಂದ್ರೆ, ಈ ಉತ್ತರವನ್ನ ಅಪವರ್ತನವನ್ನ ಮಾಡಿದ ನಂತರ ನಮಗಿಲ್ಲಿ ಮೂಲಗಳೇನು ಬಂದಿರ್ತಾವ, ಎರಡು ಮೂಲಗಳೇನು ಬಂದಿರ್ತಾವ, ಈ ಎರಡು ಮೂಲಗಳು ಎಂಥವಾಗಿರ್ತಾವ, ಅಪವರ್ತನ ಮಾಡದೆ ಈ ಒಂದು ವಿಧಾನದಿಂದ ನಾವು ಆ ಮೂಲಗಳು ಎಂಥ ಮೂಲಗಳು ಅಂತ ಹೇಳಲಿಕ್ಕೆ ಸಾಧ್ಯ. ಹಾಗಾದ್ರೆ ಇಲ್ಲಿ ಬಂದಿರತಕ್ಕಂತ ಮೂಲಗಳು ಏನಾಗಿವೆ ಅಂದ್ರೆ, ಇವು ಏನಾಗಿವೆ ಅಂದ್ರೆ ಎರಡೂ ಬೇರೆ ಬೇರೆ ಆಗಿವೆ. ಹಾಗಾಗಿ ಮೂಲಗಳು ಏನಂತ ಕರಿತೀವಿ, ಎಲ್ಲ ವಾಸ್ತವ ಸಂಖ್ಯೆಗಳಾಗಿದ್ದು ಮೂಲಗಳು ವಾಸ್ತವ ಮತ್ತು ಏನಾಗಿವೆ, ಬೇರೆ ಬೇರೆ ಆಗಿವೆ. ಒಂದು ವೇಳೆ ಈ ಉತ್ತರವನ್ನು ಮತ್ತೊಂದು ಯಾವುದೋ ಒಂದು ಅಪವರ್ತನವನ್ನು ಮಾಡಿದಾಗ ಎರಡೂ ಉತ್ತರಗಳು x is equal to 1/2, x is equal to 1/2 ಅಂತ ಏನಾದ್ರೂ ಬಂದಿದ್ರೆ ಈ ಎರಡೂ ಉತ್ತರಗಳು ಏನಾಗಿವೆ, ಸೇಮ್ ಇವೆ, ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರವನ್ನ ಬಂದಿದೆ. ಹಾಗಾಗಿ ಇಂತಹ ಉತ್ತರಗಳನ್ನ ಬಂದಾಗ ನಾವೇನಂತ ಕರಿತೀವಿ, ಎರಡೂ ಸಮನಾದ ಮೂಲಗಳು. ಇಲ್ಲಿ ಮೂಲಗಳು ಏನಾಗಿವೆ, ಬೇರೆ ಬೇರೆ ಆಗಿವೆ. ಇಲ್ಲಿ ಮೂಲಗಳು ಏನಾಗಿವೆ, ಸಮನಾಗಿವೆ ಅನ್ನುವಂತಹ ಉತ್ತರ. ಇದನ್ನೇ ನಾವು ಅಪವರ್ತನ ಮಾಡಿ ಮೂಲಗಳ ಸ್ವಭಾವವನ್ನು ಹೇಳುವ ಬದಲಾಗಿ ಈ ಒಂದು ಸೂತ್ರವನ್ನು ನಾವು ಉಪಯೋಗಿಸಿ ನಾವು ಮೂಲಗಳ ಸ್ವಭಾವವನ್ನು ಹೇಳ್ತೀವಿ. ಆಗ ಆ ಮೂಲಗಳ ಸ್ವಭಾವವನ್ನು ವಿವೇಚಿಸಬೇಕಾಗಿತ್ತಂದ್ರೆ ಇಲ್ಲಿ ಒಂದು ಸೂತ್ರವನ್ನ ಬರುತ್ತೆ, ಅದನ್ನ ನಾವು ವರ್ಗ ಸಮೀಕರಣದ ಶೋಧಕದ ಬೆಲೆ ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್ ಇರುವಂತದ್ದು, ಇದನ್ನ ನೆನಪಿಕ್ಕಲೇಬೇಕು. ಇದನ್ನ ಒಂದು ಅಂಕದಲ್ಲಿ ಬಹಳಷ್ಟು ಬಾರಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ವರ್ಗ ಸಮೀಕರಣದ ಶೋಧಕದ ಬೆಲೆ, ವರ್ಗ ಸಮೀಕರಣದ ಶೋಧಕದ ಬೆಲೆ ಅಂತ ಕರಿತೀವಿ ಅದನ್ನ. ಶೋಧಕದ ಬೆಲೆ, ಶೋಧಕದ ಬೆಲೆ ಅಂದ್ರೆ ಅದು delta is equal to b square minus 4ac. ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನ ಕಂಡುಹಿಡಿಯುವ ಸೂತ್ರ delta is equal to b square minus 4ac. ಇಲ್ಲಿ ಡೆಲ್ಟಾ ಅಂದ್ರೆ ಏನು, b square minus 4ac ಅನ್ನುವಂಥದ್ದು. ಈ ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನ ಕಂಡುಹಿಡಿಯುವುದರ ಮೂಲಕ ಪ್ರಶ್ನೆ ಪರೀಕ್ಷೆಯಲ್ಲಿ ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆ, ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ. ಶೋಧಕದ ಬೆಲೆಯನ್ನ ಕಂಡುಹಿಡಿಯಿರಿ ಅಂದ್ರೆ b square minus 4ac ಬೆಲೆಯನ್ನ ಕಂಡುಹಿಡಿಬೇಕು. ಶೋಧಕದ ಬೆಲೆಯನ್ನ ಕಂಡುಹಿಡಿದು ಸ್ವಭಾವವನ್ನು ವಿವೇಚಿಸಿ ಅಂದ್ರೆ ಈ ಟೇಬಲ್ ಅನ್ನ ನೋಡ್ಕೊಂಡು ಸ್ವಭಾವವನ್ನು ಹೇಳಬೇಕು, ಅಥವಾ ನೇರವಾಗಿ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತ ಪ್ರಶ್ನೆಯನ್ನ ಕೊಡ್ತಾರೆ. ಈಗ ಟೇಬಲ್ ಅನ್ನು ನೋಡೋಣ. ಮೊದಲನೇದು b square minus 4ac, ಇದನ್ನು ನಾವು ಈ ರೀತಿಯಾಗಿ ಕೂಡ ಬರ್ಕೊಳ್ಬಹುದು. ಅದನ್ನ ಈ ರೀತಿಯಾಗಿ ಕೂಡ ಕೊಟ್ಟಿರ್ತಾರೆ. Delta is greater than 0. Delta ಅಂದ್ರೆ ಏನು, b square minus 4ac. ಇಲ್ಲಿ ನಮಗೆ ಬಂದಿರತಕ್ಕಂತ ಉತ್ತರಗಳನ್ನ ಒಂದೊಂದು ನೋಡ್ತಾ ಹೋಗೋಣ. ಇಲ್ಲಿ ಮೂರನ್ನ ಬರೆಯಲಾಗಿದೆ, ಒಟ್ಟು 3 ಇವೆ.
ಈಗ ಇದರಲ್ಲಿ b square minus 4ac ನಮಗೆ ಉತ್ತರವನ್ನ ಕಂಡುಹಿಡಿದ b square minus 4ac is greater than 0 ಅಂದ್ರೆ ಉತ್ತರ, ಈ ಒಂದು ಉತ್ತರವನ್ನ ಕಂಡು ಹಿಡಿದಾಗ ನಮಗೆ ಪ್ಲಸ್ ಉತ್ತರ ಏನಾದ್ರೂ ಬಂತು, +3, +1, +5, +8, +10, +20, ಉತ್ತರ ಪ್ಲಸ್ ನಲ್ಲಿ ಧನ ಪೂರ್ಣಾಂಕವನ್ನ ಬಂದಿದ್ರೆ ನಾವು ಮೂಲಗಳ ಸ್ವಭಾವ ಏನಂತ ಬರೀಬೇಕು? ವಾಸ್ತವ ಮತ್ತು ಭಿನ್ನ. ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರ್ತವೆ, ವಾಸ್ತವ ಮತ್ತು ಭಿನ್ನ ಮೂಲಗಳನ್ನು ಹೊಂದಿರ್ತವೆ ಅಂತ ಪುಸ್ತಕದಲ್ಲಿ ಲಾಂಗ್ ಆಗಿ ಕೊಟ್ಟಿದ್ದಾನೆ. ಹಾಗಾಗಿ ಶಾರ್ಟ್ ಆಗಿದ್ದಾನೆ. ಮೂಲಗಳ ಸ್ವಭಾವ ವಾಸ್ತವ ಮತ್ತು ಭಿನ್ನ ಅಥವಾ ವಿಭಿನ್ನ ಅನ್ನುವಂಥದ್ದು. ಒಂದು ವೇಳೆ ಈ b square minus 4ac ಬೆಲೆಯನ್ನ 0 ಬಂತು ಅಂತ ಇದ್ರ ಉತ್ತರವನ್ನ ಕಂಡುಹಿಡಿದಾಗ 0 ಬಂತಂದ್ರ ವಾಸ್ತವ ಮತ್ತು ಸಮ, ಮೂಲಗಳ ಸ್ವಭಾವ ವಾಸ್ತವ ಮತ್ತು ಸಮ ಅಂತ ಬರೀಬೇಕು. ಪ್ಲಸ್ ಬಂದಾಗ ವಾಸ್ತವ ಮತ್ತು ಭಿನ್ನ, 0 ಬಂದಾಗ ವಾಸ್ತವ ಮತ್ತು ಸಮ. ಒಂದು ವೇಳೆ b square minus 4ac is less than 0, 0ಕ್ಕಿಂತ ಕಡಿಮೆ ಅಂದ್ರೆ -1, -2, -3, ಮೈನಸ್ ಇರ್ತಕ್ಕಂಥ ಉತ್ತರ. ಒಂದು ವೇಳೆ b square minus 4ac ಉತ್ತರ ಏನಾದ್ರೂ ಮೈನಸ್ ನಲ್ಲಿ ಬಂದಿದ್ದರೆ ನಾವು ಅದರ ಮೂಲಗಳ ಸ್ವಭಾವ ಏನ್ ಬರಿಬೇಕಂದ್ರೆ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಥವಾ ಊಹಾ ಮೂಲಗಳಂತೂ ಕೂಡ ಬರೀಬಹುದು. ಇವೆರಡರಲ್ಲಿ ಯಾವ್ದಾದ್ರೂ ಬರೀಬೇಕು. ಈಗ ನೋಡಿ, delta is equal to suppose ಒಂದು +20 ಅನ್ನ ಬಂತು. ಮೂಲಗಳು ಎಂತ ಮೂಲಗಳು, ಇದರ ಮೂಲಗಳ ಸ್ವಭಾವ ಏನಂದ್ರೆ ಪ್ಲಸ್ ಬಂದಾಗ ಏನಾಗಿರುತ್ತೆ? ವಾಸ್ತವ ಮತ್ತು ಭಿನ್ನ ಅಂತ ಬರೀಬೇಕು. ಒಂದ್ ವೇಳೆ ಡೆಲ್ಟಾ ಬೆಲೆಯನ್ನ ಕಂಡು ಹಿಡಿದಾಗ -1 ಅನ್ನ ಬಂತು ಅಂದ್ರೆ ಮೈನಸ್ ಅಂದ ತಕ್ಷಣ b square minus 4ac is less than 0 ಆಗುತ್ತೆ. 0ಕ್ಕಿಂತ ಕಡಿಮೆ ಇದ್ದಾಗ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಥವಾ ಊಹಾ ಮೂಲಗಳಂತೆ ಇದರ ಸ್ವಭಾವವನ್ನು ಬರೀಬೇಕು. ಒಂದು ವೇಳೆ ಡೆಲ್ಟಾ is equal to 0 ಏನಾದ್ರೂ ಉತ್ತರವನ್ನ ಬಂತು ಅಂದ್ರೆ ಇದು ನೋಡ್ಬೇಕು, b square minus 4ac is equal to 0 ಅಂದ್ರೆ ಡೆಲ್ಟಾ is equal to 0 ಅನ್ನಂಗಾಯ್ತು, ವಾಸ್ತವ ಮತ್ತು ಸಮ ಅಂತ ಬರೀಬೇಕು. ಈ ಟೇಬಲ್ ಅನ್ನ ನೆನ್ಪಿಟ್ಟಿದ್ದೆ ಆದ್ರೆ 100% 2 ಮಾರ್ಕ್ಸ್ ನಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ ಅಥವಾ ಒಂದು ಅಂಕದಲ್ಲಾದ್ರೂ ಪ್ರಶ್ನೆಯನ್ನ ಕೇಳಬಹುದು. ಕೆಲವೊಂದ್ಸಲ ಸೂತ್ರನು ಕೂಡ ಕೇಳಿದ್ದಾರೆ, ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನ ಕಂಡುಹಿಡಿಯಿರಿ ಅನ್ನುವಂತ ಪ್ರಶ್ನೆ. ಈಗ ಟೇಬಲ್ ಅರ್ಥ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಪ್ಲಸ್ ನಲ್ಲಿ ಉತ್ತರ ಬಂದ್ರೆ ವಾಸ್ತವ ಮತ್ತು ಭಿನ್ನ, ಮೈನಸ್ ನಲ್ಲಿ ಉತ್ತರ ಬಂದ್ರೆ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಥವಾ ಊಹಾ ಮೂಲಗಳು. ಅದರ ಉತ್ತರ 0 ಬಂದಿತ್ತು ಅಂದ್ರೆ ವಾಸ್ತವ ಮತ್ತು ಸಮ ಅಂತ ಬರೀಬೇಕು. ಇವುಗಳನ್ನ ಏನಂತ ಕರಿತೀವಿ? ಆ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸುವಂತದ್ದು ಅಂತ. ಈಗ ನಾವು ಅಭ್ಯಾಸದ ಪ್ರಶ್ನೆಯನ್ನ ನೋಡೋಣ. 4.3 ಅಭ್ಯಾಸವನ್ನ ನೋಡೋಣ. ಈಗ ಅಭ್ಯಾಸ 4.3 ಒಂದನೇ ಪ್ರಶ್ನೆ, ಮೇನ್ ಪ್ರಶ್ನೆ ಒಂದರಲ್ಲಿ ಒಂದನೇ ಪ್ರಶ್ನೆ ಏನಿದೆ ಪ್ರಶ್ನೆ? ಈ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ವಾಸ್ತವ ಮೂಲಗಳಾಗಿದ್ದರೆ, ವಾಸ್ತವ ಅಂದ್ರೆ ಇವೆರಡರಲ್ಲಿ ಯಾವ್ದು ಬಂದರೂ ಕೂಡ ಸರಿ, ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನ ಕಂಡುಹಿಡಿಯಿರಿ ಅಂದ್ರೆ ಏನು? ಮತ್ತೆ ಅಪವರ್ತನ ಮಾಡುವುದರ ಮೂಲಕ ಆ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಬೇಕು. ಪ್ರಶ್ನೆ ಏನಿದೆ? ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಒಂದನೇ ಪ್ರಶ್ನೆ, ವಾಸ್ತವ ಮೂಲಗಳು, ವಾಸ್ತವ ಅಂದ್ರೆ ಇವೆರಡನ್ನ ಬಂದಿರಬೇಕು. ವಾಸ್ತವ ಮೂಲಗಳಾಗಿದ್ದರೆ ಮತ್ತೆ ಅದರ ಮೂಲಗಳನ್ನ ಕಂಡುಹಿಡಿರಿ, ಅಪವರ್ತನಗಳನ್ನ ಮಾಡುವುದರ ಮೂಲಕ ಆ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಮತ್ತೆ ಇಲ್ಲಿ ಅವುಗಳನ್ನ ನಾನು ಮೂರು ಮತ್ತೆ ಇಲ್ಲಿ ಬರೆದಿದ್ದೇನೆ.
ಈಗ ಅದನ್ನ ತೆಗೆದುಕೊಳ್ಳೋಣ. ಫಸ್ಟ್ ಪರಿಹಾರ. ಪ್ರತಿಯೊಂದು ವರ್ಗ ಸಮೀಕರಣದಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಆದರ್ಶ ರೂಪದಲ್ಲಿ ಇರಬೇಕು. ಈಗ ಇದು 2x² minus 3x plus 5 is equal to 0. ಈಗಾಗಲೇ ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿದೆ. A x square plus b x plus c is equal to 0. A ಅಂದ್ರೆ ಬೆಲೆ, ಬಿ ಅಂದ್ರೆ ಬೆಲೆ ಮತ್ತು ಸಿ ಬೆಲೆಗಳನ್ನ ಬರೆಯೋಣ. ಎ ಅಂದ್ರೆ ಎಕ್ಸ್ ಸ್ಕ್ವೇರ್ ನ ಸಹಗುಣಕ, ಇಲ್ಲಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಎಷ್ಟಿದೆ? 2. ಬಿ ಅಂದ್ರೆ ಎಕ್ಸ್ ನ ಸಹಗುಣಕ, ಇಲ್ಲಿ ಎಕ್ಸ್ ನ ಸಹಗುಣಕ ಎಷ್ಟಿದೆ? -3. ಸಿ ಅಂದ್ರೆ ಸ್ಥಿರಾಂಕ ಎಷ್ಟು? 5. ನಮಗೆ ಏನ್ ಕಂಡುಹಿಡಿಬೇಕು? ಶೋಧಕದ ಬೆಲೆಯನ್ನ ಕಂಡುಹಿಡಿಬೇಕು. ಅಂದ್ರೆ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚನೆ ಮಾಡಬೇಕಾಗಿತ್ತು ಅಂದ್ರೆ b square minus 4ac ಬೆಲೆಯನ್ನ ಕಂಡುಹಿಡಿಬೇಕು. ಹಾಗಾಗಿ ಡೆಲ್ಟಾ is equal to ಸೂತ್ರ ಏನಿದೆ? B square minus 4ac ಅಂತ ಇದೆ. ಬೆಲೆಗಳನ್ನ ಆದೇಶಿಸಿ b square minus 4a ಮತ್ತು ಸಿ. ಬಿ ಸ್ಕ್ವೇರ್ ಬೆಲೆಗಳನ್ನ ಅಂದ್ರೆ ಈ ಬೆಲೆಗಳನ್ನ ಆದೇಶಿಸ್ತಾ ಹೋಗಾಮಿ. ಬಿ ಅಂದ್ರೆ ಎಷ್ಟಿದೆ? -3. ಹಾಗಾದ್ರೆ ಬಿ ಅಂದ್ರೆ -3, ನಾಲ್ಕಿದೆ. ಎ ಅಂದ್ರೆ ಎಷ್ಟು? ಎರಡಿದೆ, ಎರಡನ್ನ ಆದೇಶಿಸೋಣ. ಸಿ ಅಂದ್ರೆ ಎಷ್ಟಿದೆ? ಐದಿದೆ, ಐದ ಬೆಲೆಯನ್ನ ಆದೇಶಿಸಲಾಗಿದೆ. B square minus 4ac ಅಲ್ಲಿ ಬಿ, ಎ ಮತ್ತು ಸಿ ಬೆಲೆಗಳನ್ನ ಆದೇಶಿಸಲಾಗಿದೆ. ಮೈನಸ್ ಘಾತ ಸಮಸಂಖ್ಯೆಯಿಂದ ಪ್ಲಸ್ ಆಯ್ತು. ಮೈನಸ್ ಅನ್ನು ಎರಡು ಸಾರಿ ಗುಣಾಕಾರ ಮಾಡಿದ್ರೆ ಪ್ಲಸ್. ಮೂರರ ವರ್ಗ ಅಂದ್ರೆ ಮೂರ್ ಮೂರ್ಲೆ ಒಂಬತ್ತು, ಮೈನಸ್ ನಾಲ್ಕು ಎರಡ್ಲೆ ಎಂಟು, ಎಂಟು ಐದ್ಲೆ 40. ಈಗ ಡೆಲ್ಟಾ is equal to 40ರಲ್ಲಿ ಒಂಬತ್ತನ್ನು, ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕ ಇದೆ, ಅದನ್ನ ಕಳೀರಿ. 40ರಲ್ಲಿ ಒಂಬತ್ತನ್ನ ಕಳೆದಾಗ 31. ದೊಡ್ಡ ಪೂರ್ಣಾಂಕದಿಂದ ಚಿಹ್ನೆ ಏನಿದೆ? ಮೈನಸ್ ಇದೆ, ಮೈನಸ್. ಉತ್ತರವನ್ನ ಕಳೆದಾಗ ಈಗ ನಮ್ಮ ಉತ್ತರ ನೋಡಿ, ಡೆಲ್ಟಾ is equal to ಮತ್ತೊಂದ್ಸಲ ಬರೀತಾ ಇದ್ದೀನಿ ಇಲ್ಲಿ ಡಬಲ್ ಆಗಿ, ಎಷ್ಟು ಬಂದಿದೆ ಉತ್ತರ? -1. ಹಾಗಾದ್ರೆ ಮೈನಸ್ ಬಂದಾಗ ಡೆಲ್ಟಾ ಬೆಲೆ ಏನಾಗಿರುತ್ತೆ? ಜೀರೋಕ್ಕಿಂತ ಚಿಕ್ಕದು ಅಥವಾ b square minus 4ac less than 0. ನಾನು ಈಗಾಗಲೇ ಹೇಳಿರುವಂತೆ ಮೈನಸ್ ನಲ್ಲಿ ಉತ್ತರವನ್ನ ಬಂದಿತ್ತು ಅಂದ್ರೆ ಉತ್ತರ ಇಲ್ಲಿ ಏನ್ ಬಂದಿದೆ? ಮೈನಸ್ ನಲ್ಲಿ ಉತ್ತರ ಬಂದಿದೆ. ಹಾಗಾದ್ರೆ ಆ ಮೂಲಗಳ ಸ್ವಭಾವವನ್ನ ನಾವು ಬರೀಬೇಕು. ಮೂಲಗಳ ಸ್ವಭಾವ ಏನಿದೆ ಅಂತಕ್ಕಂಥ ನೋಡೋಣ. ಈಗ ಅದರ ಉತ್ತರವನ್ನ ಇಲ್ಲಿ ಬರೆಯೋಣ. ಮೂಲಗಳ ಸ್ವಭಾವ ಏನಿದೆ? ಡೆಲ್ಟಾ ಬೆಲೆ ಜೀರೋಕ್ಕಿಂತ ಚಿಕ್ಕದು, delta is less than 0 ಅಂದ್ರೆ ಮೈನಸ್ ನಲ್ಲಿ ಉತ್ತರ ಬಂದಿದೆ. ಮೈನಸ್ ನಲ್ಲಿ ಉತ್ತರ ಯಾವ್ದಿದೆ? ಇದು ಪ್ಲಸ್ ನಲ್ಲಿ ಬಂದಿರುತ್ತೆ, ಇದು ಅಂತೂ ಜೀರೋಗೆ ಸಮ. ಇದು ಏನಾಗಿರುತ್ತೆ? ಮೈನಸ್ ನಲ್ಲಿ ಬಂದಿರುತ್ತೆ. ಹಾಗಾದ್ರೆ ಮೂಲಗಳ ಸ್ವಭಾವ ಏನಾಗಿರುತ್ತೆ? ಊಹಾ ಮೂಲಗಳು. B square minus 4ac is less than 0 ಅಂದ್ರೆ delta is less than 0. ಜೀರೋಕ್ಕಿಂತ ಚಿಕ್ಕದಾದಾಗ, ಉತ್ತರ ಜೀರೋಕ್ಕಿಂತ ಚಿಕ್ಕದಾದಾಗ ಸ್ವಭಾವ ಏನಾಗಿರುತ್ತೆ? ಊಹಾ ಮೂಲಗಳು ಅಥವಾ ಹಿಂದೆ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಂತ ಬರೆದಿರೋ ಎರಡರಲ್ಲಿ ಯಾವ್ದಾದ್ರು ಒಂದು ಉತ್ತರ ಬರೀಬೇಕು. ಮೂಲಗಳ ಸ್ವಭಾವ ಏನಂತ ಬರಿಬೇಕಿಲ್ಲಿ? ಊಹಾ ಮೂಲಗಳು, ಊಹಾ ಮೂಲಗಳು ಅನ್ನುವಂತ ಉತ್ತರವನ್ನ ಇಲ್ಲಿ ಬರೆಯ. ಇದು ಬರೀತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್. ಯಾವುದು? ಮೂಲಗಳ ಸ್ವಭಾವ. ಇದನ್ನೇ ಕೇಳಿದರೆ ನಾವು ಪ್ರಶ್ನೆಯಲ್ಲಿ ಇದು ಬರಲಿಲ್ಲ ನಾವು ಅಂಕಗಳನ್ನು ಸಿಗೋದಿಲ್ಲ.
ಊಹಾ ಮೂಲಗಳು, ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತ ಹೇಳಿದರೆ ಆ ಟೇಬಲ್ ಅನ್ನು ನೆನ್ಪಿಟ್ಟಿದ್ದೆ ಆದ್ರೆ ಪ್ಲಸ್ ನಲ್ಲಿ ಉತ್ತರ ಬಂದಿತ್ತು ಅಂದ್ರೆ ವಾಸ್ತವ ಮತ್ತು ಭಿನ್ನ ಅಂತ ಬರಿತೀವಿ. ಉತ್ತರ 0 ಬಂದಿತ್ತು ಅಂದ್ರೆ ವಾಸ್ತವ ಮತ್ತು ಸಮ ಅಂತ ಬರಿತೀವಿ. ಒಂದು ವೇಳೆ 0ಕ್ಕಿಂತ ಚಿಕ್ಕದು ಅಂದ್ರೆ ಮೈನಸ್ ಉತ್ತರ ಬಂದಾಗ ಊಹಾ ಮೂಲಗಳು ಅಥವಾ ಯಾವುದೇ ವಾಸ್ತವ ಮೂಲಗಳನ್ನ ಹೊಂದಿರುವುದಿಲ್ಲ ಅಂತ. ಪ್ರಶ್ನೆ ಮತ್ತೇನ್ ಕೇಳಿದ್ರು? ಒಂದು ವೇಳೆ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಅದರ ಅಪವರ್ತನಗಳ ಮಾಡ್ರಿ ಅಂತ ಹೇಳಿದ್ರೆ ಇಲ್ಲಿ ಊಹಾ ಮೂಲಗಳು ಬಂದಿರುವುದರಿಂದ ಅದರ ಅಪವರ್ತನ ಮಾಡತಕ್ಕಂತ ಅವಶ್ಯಕತೆ ಇಲ್ಲ. ಈಗ ಮತ್ತೆ ಎರಡನೇ ಪ್ರಶ್ನೆಯನ್ನ ಬಿಡಿಸೋಣ. ಈಗ 4.3 ಅಭ್ಯಾಸದ ಎರಡನೇ ಪ್ರಶ್ನೆಗೆ ಪರಿಹಾರ ಕಂಡುಹಿಡಿಯೋಣ. ಸೇಮ್ ಪ್ರಶ್ನೆ ಇದೆ, ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಮತ್ತು ವಾಸ್ತವ ಮೂಲಗಳಾಗಿದ್ದರೆ ಆ ಒಂದು ಮೂಲಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಹಾಗಾಗಿ ಆ ಪ್ರಶ್ನೆಗೆ ಪರಿಹಾರ ಇಲ್ಲೇ ನಾನು ಪರಿಹಾರವನ್ನು ಮಾಡ್ಕೋತಾ ಇದ್ದೀನಿ. ಈಗಾಗಲೇ ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿದೆ. A x square plus b x plus c is equal to 0. A ಅಂದ್ರೆ ಎಷ್ಟು? 3. ಎ ಅಂದ್ರೆ 3. ಬಿ ಅಂದ್ರೆ ಎಕ್ಸ್ ನ ಸಹಗುಣಕ ಎಷ್ಟಿದೆ? -4√3. ಸಿ ಅಂದ್ರೆ ಸ್ಥಿರಾಂಕ ಎಷ್ಟಿದೆ? 4. ಈಗ ಶೋಧಕದ ಬೆಲೆಯನ್ನ ಕಂಡುಹಿಡಿಯಬೇಕು. ಡೆಲ್ಟಾ is equal to ಸೂತ್ರ ಏನಿದೆ? B square minus 4ac ಅನ್ನುವಂಥದ್ದು. ಬೆಲೆಗಳನ್ನ ತುಂಬ್ರಿ. ಬಿ ಅಂದ್ರೆ ಬೆಲೆ ತುಂಬ್ರಿ, 4ಕ್ಕೆ 4, ಎ ಅಂದ್ರೆ ಎ ಮತ್ತು ಸಿ ಅಂದ್ರೆ ಸಿ. ಎಲ್ಲಾ ಬೆಲೆಗಳನ್ನ ಆದೇಶಿಸೋಣ. ಫಸ್ಟಿಗೆ ಬಿ ಇದೆ. ಬಿ ಅಂದ್ರೆ ಎಷ್ಟು? -4√3. ಎ ಅಂದ್ರೆ 3, ಸಿ ಅಂದ್ರೆ 4. ಈಗ ಇದನ್ನ ಬಿಡಿಸ್ತಾ ಹೋಗೋಣ. ಮೊದಲನೇದು ಇದನ್ನ -4√3 ಅಂತಿದೆ. -4√3 ಹೋಲ್ ಸ್ಕ್ವೇರ್ ಅನ್ನು ನಾವು ಹೇಗೆ ಬರಿತೀವಿ ಅಂದ್ರೆ -4ಕ್ಕೂ ಸ್ಕ್ವೇರ್ ಇದೆ, ಇಂಟು √3ಗೂ ಸ್ಕ್ವೇರ್ ಇದೆ, ಎರಡಕ್ಕೂ ಸ್ಕ್ವೇರ್ ಅನ್ನ ಇರುತ್ತೆ. ಯಾಕಂದ್ರೆ ಘಾತಾಂಕಗಳ ನಿಯಮದ ಪ್ರಕಾರ ಎ ಇಂಟು ಬಿ ಘಾತ ಎಂ ಎಂದರೆ ಎ ಘಾತ ಎಂ ಇಂಟು ಬಿ ಘಾತ ಎಂ ಅಂತ ಬರುತ್ತಲ್ಲ, ಅದಕ್ಕೆ ಪ್ರತಿಯೊಂದಕ್ಕೂ ಘಾತ ಇರುತ್ತೆ. ಹಾಗೆ -4ಕ್ಕೂ ಘಾತ 2, ರೂಟ್ 3ಕ್ಕೂ ಕೂಡ ಘಾತ 2. ಈ ಮೈನಸ್ ಘಾತ ಸಮಸಂಖ್ಯೆದ ಚಿಹ್ನೆ ಪ್ಲಸ್ ಆಯ್ತು. 4ರ ವರ್ಗ ಅಂದ್ರೆ 16 ಇಂಟು ಇಲ್ಲಿ ಸ್ಕ್ವೇರ್ ರೂಟ್ 3 ಉಳಿತು. 16 ಮೂರ್ಲೆ ಎಷ್ಟಾಯ್ತು? 48 ಅನ್ನುವಂತ ಉತ್ತರ. ಇದನ್ನ ಬಿಡಿಸಿದಾಗ ಎಷ್ಟು ಬಂತು? 48 ಅನ್ನುವಂತ ಉತ್ತರ. ಮತ್ತೀಗ 4 ಮೂರ್ಲೆ 12, 12 ನಾಲ್ಕಲೆ 48. ಈಗ ಡೆಲ್ಟಾ is equal to ಉತ್ತರ ನೋಡ್ರಿ, 48ರಲ್ಲಿ 48 ಹೋದ್ರು 0. ಸೊನ್ನೆಯನ್ನ ಬಂದಾಗ ವಾಸ್ತವ ಅದರ ಮೂಲಗಳ ಸ್ವಭಾವವನ್ನು ಹೇಗೆ ಬರಿತೀವಿ ಅಂತಕ್ಕಂಥಲ್ಲಿ ನೋಡಿ ಟೇಬಲ್ ನಲ್ಲಿ b square minus 4ac equal to 0 ಬಂದಾಗ ಮೂಲಗಳ ಸ್ವಭಾವ, ಮೂಲಗಳು ವಾಸ್ತವ ಮತ್ತು ಸಮ. ಇಲ್ಲಿ ಉತ್ತರವನ್ನ ಬರೀಬೇಕು. ಮೂಲಗಳ ಸ್ವಭಾವ ಏನಂತ ಬರೀಬೇಕು? ಮೂಲಗಳು ವಾಸ್ತವ ಮತ್ತು ಸಮ ಅಂತ ಬರೀಬೇಕು. ಹಾಗಾದ್ರೆ ಪ್ರಶ್ನೆ ಏನಿದೆ? ವಾಸ್ತವ ಮೂಲಗಳನ್ನ ಹೊಂದಿದರೆ, ವಾಸ್ತವ ಮೂಲಗಳನ್ನ ಹೊಂದಿದ್ದಾಗ ಅದನ್ನ ಮತ್ತೆ ಬಿಡಿಸಿ ಅಂತ ಹೇಳಿದ್ದಾನೆ. ಅದಕ್ಕೆ ಅಪವರ್ತನ ಮಾಡುವುದರ ಮೂಲಕ ಬಿಡಿಸಿ. ಆದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೆನಪಿಗಬೇಕು, ಇಲ್ಲಿ ವಾಸ್ತವ ಮೂಲಗಳು ಮತ್ತು ಸಮ ಸಮನಾದಾಗ ಡೆಲ್ಟಾ ಬೆಲೆ 0 ಬಂದಾಗ ನಮಗೆ ವಾಸ್ತವ ಮತ್ತು ಭಿನ್ನ ಬಂದಾಗ ಅಪವರ್ತನ ಮಾಡಬೇಕು. ವಾಸ್ತವ ಮತ್ತು ಸಮ ಬಂದಾಗ ಒಂದು ಸೂತ್ರ ಇದೆ, ಮೂಲಗಳನ್ನ ಕಂಡುಹಿಡಿಯುವ ಸೂತ್ರ ax square plus bx plus c is equal to 0 ಆದಾಗ, ಇಲ್ಲಿ ಡೆಲ್ಟಾ ಬೆಲೆ 0 ಆದಾಗ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯುವಂತಹ ಸೂತ್ರ ಮೈನಸ್ ಬಿ ಭಾಗಿಲೆ 2a ಅಥವಾ ಇನ್ನೊಂದು ಉತ್ತರ ಮೈನಸ್ ಬಿ ಭಾಗಿಲೆ 2a. ಈ ಸೂತ್ರವನ್ನು ಉಪಯೋಗಿಸುವುದರ ಮೂಲಕ ನಾವು ಆ ವರ್ಗ ಸಮೀಕರಣ ಮೂಲಗಳನ್ನ ಕಂಡುಹಿಡಿತೀವಿ. ನೆನಪಿಟ್ಟುಕೊಳ್ಳಿ, ವರ್ಗ ಸಮೀಕರಣದ ಆದರ್ಶ ರೂಪ ಇದೆ. ಇಲ್ಲಿ ಡೆಲ್ಟಾ ಬೆಲೆ 0 ಆದಾಗ, ಇಲ್ಲಿ ನೋಡಿ ಉತ್ತರ ಏನಿದೆ 0 ಇದೆ. 0 ಇದ್ದಾಗ ಇದು ಒಂದು ವೇಳೆ ಡೆಲ್ಟಾ ಬೆಲೆ 0 ಬಂದಿದ್ದಿಲ್ಲ ಅಂದ್ರೆ ಸ್ವಭಾವ ವಾಸ್ತವ ಮತ್ತು ಭಿನ್ನ ಬಂದ್ರೆ ಈ ವರ್ಗ ಸಮೀಕರಣವನ್ನು ಅಪವರ್ತನ ಮಾಡ್ತಿದ್ದೆವು. ಮಾಡುವುದರ ಮೂಲಕ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿತೀವಿ. ಇಲ್ಲಿ ಡೆಲ್ಟಾ ಬೆಲೆ 0 ಬಂದರೆ, ಡೆಲ್ಟಾ ಬೆಲೆ 0 ಬಂದರೆ, ಇಲ್ಲ ಸರ್ ನಾನು ಅಪವರ್ತನ ಮಾಡ್ತೀನಿ ಅಂದ್ರೆ ಓಕೆ ಅಪವರ್ತನ ಮಾಡಬಹುದು, ಬಟ್ ಅದಕ್ಕಿಂತ ಸರಳ ಬರುತ್ತಲ್ಲ, ಹಾಗಾಗಿ ಇದನ್ನ ಆ ಸೂತ್ರವನ್ನ ಹೇಳ್ತಾ ಇದ್ದೀನಿ. ಡೆಲ್ಟಾ ಬೆಲೆ 0 ಬಂದಾಗ ಮೂಲಗಳ ಸ್ವಭಾವ ವಾಸ್ತವ ಮತ್ತು ಸಮನಾದಾಗ ಉತ್ತರವನ್ನ ಮೂಲಗಳನ್ನ ಕಂಡುಹಿಡಿಯುವಂತ ಉತ್ತರ ಯಾವುದು? X is equal to minus b ಭಾಗಿಲೆ 2a ಅನ್ನುವಂತ ಉತ್ತರ. ಹಾಗಾಗಿ ಈಗ ಅದಕ್ಕ ಮೂಲಗಳ ಸ್ವಭಾವನ ಈ ಕಡೆ ನಾನು ಬಿಡಿಸ್ತಾ ಇದ್ದೀನಿ. ಈಗ ಮೂಲಗಳನ್ನ ಕಂಡುಹಿಡಿಬೇಕಾ ಸೂತ್ರ ಮೈನಸ್ ಬಿ ಭಾಗಿಲೆ 2a ಅಂತಿದೆ ಅಥವಾ ಮೈನಸ್ ಬಿ ಭಾಗಿಲೆ 2, ಎರಡು ಸೇಮ್ ಇದೆ, ಒಂದು ಕಂಡುಹಿಡಿದು ಇನ್ನೊಂದು ಉತ್ತರವನ್ನು ಇಟ್ಬಿಡ್ಬೋದು. ಈಗ ಮೈನಸ್ ಅಂದ್ರೆ ಮೈನಸ್ ಬಿ ಅಂದ್ರೆ ಈಗಾಗಲೇ ನಾವು ಉತ್ತರವನ್ನ ಕಂಡುಹಿಡಿದೀವಿ 2 ಇಂಟು ಎ, ಬಿ ಅಂದ್ರೆ ಇಲ್ಲಿ ಬರ್ದೀವಿ ಆಲ್ರೆಡಿ ಎಷ್ಟಿದೆ, ಬಿ ಅಂದ್ರೆ minus 4 root 3, minus 4 root 3 divide by a ಅಂದ್ರೆ ಎಷ್ಟಿದೆ, ಎ ಅಂದ್ರೆ 3 ಇದೆ. ಹಾಗಾಗಿ ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ 4 root 3 divide by 2 into 3, 2 into 3 ಅಥವಾ 2 3 6, 2 1 2, 2 2 4 ಹೋಯ್ತು, ಎಷ್ಟು ಉಳಿತು? 2 ರೂಟ್ 3 ಡಿವೈಡ್ ಬೈ ಬರೀ 3 ಅನ್ನ ನಾವು ರೂಟ್ 3 ಇಂಟು ರೂಟ್ 3 ಅಂತ ಬರೀಬಹುದು. ಬರೀ 3 ಅನ್ನ ರೂಟ್ 3 ಇಂಟು ರೂಟ್ 3 ಅಂತ ಬರೀಬಹುದು. ಹಾಗಾಗಿ ಒಂದು ರೂಟ್ 3 ಒಂದು ರೂಟ್ 3 ಹೋದ್ರೆ 2 ಡಿವೈಡ್ ಬೈ ರೂಟ್ 3 ಅನ್ನುವಂತ ಉತ್ತರ. ಅಥವಾ ಇದನ್ನು ಕೂಡ ಸೇಮ್ ಆಗಿ ಬಿಡಿಸಿದಾಗ ಎರಡು ಮೂಲಗಳು ನೋಡಿ 2 ಭಾಗಿಲೆ ರೂಟ್ 3 ಅನ್ನುವಂತಹ ಉತ್ತರ. ಅಥವಾ ಡೆಲ್ಟಾ ಬೆಲೆ 0, ಮೂಲಗಳು ವಾಸ್ತವ ಮತ್ತು ಸಮನಾದ ಮೂಲಗಳನ್ನ ಬಂದಾಗ ಆ ಎಕ್ಸ್ ಬೆಲೆಯನ್ನ ಕಂಡುಹಿಡಿಬೇಕಾಗಿತ್ತಂದ್ರೆ ಮೈನಸ್ ಬಿ ಭಾಗಿಲೆ 2a ಸೂತ್ರವನ್ನು ಹಚ್ಚಬೇಕು. ಅದನ್ನೇ ಎರಡು ಸಲ ಬರೀಬೇಕು. ಯಾಕಂದ್ರೆ ಪ್ರತಿಯೊಂದು ವರ್ಗ ಸಮೀಕರಣವು ಎರಡು ಮೂಲಗಳನ್ನು ಹೊಂದಿರುವುದರಿಂದ ಎರಡು ಉತ್ತರಗಳನ್ನು ಬರಬೇಕು. ಅಥವಾ x is equal to minus b ಭಾಗಿಲೆ 2 ಅಂತ ಬರೆದು ಅದನ್ನೇ ಕಂಟಿನ್ಯೂ ಬಿಡಿಸಬೇಕು. ಈಗ ಸಮನಾಗಿದೆ, ಮೈನಸ್ ಅದ ಮೈನಸ್ ಬಿ ಅಂದ್ರೆ 4 root 3 minus 4 root 3, 2 into a ಅಂದ್ರೆ 3 is equal to minus into minus plus 4 root 3, ಇದು 2 ಇಂಟು 3, 2 ಅಂದ್ರೆ 2 2 4, ಅದರ ಮೇಲ್ಗಡೆ 2 ರೂಟ್ 3 ಅನ್ನ ಉಳಿತು. ಕೆಳಗೆ ಬರೀ 3 ಅಂದ್ರೆ ಹೆಂಗ್ ಬರೀಬಹುದು ಅಂದ್ರೆ ರೂಟ್ 3 ಇಂಟು ರೂಟ್ 3 ಅಂದ್ರೆ ಅದು ಬರೀ 3 ಅನ್ನ ಆಗುತ್ತೆ. ಹಾಗಾಗಿ ಈ 3 ಅಂತಕ್ಕಂಥ ರೂಟ್ 3 ಇಂಟು ರೂಟ್ 3 ಬರೆಯಲಾಗಿದೆ. ಒಂದು ರೂಟ್ 3 ರೂಟ್ 3 ಹೋದಾಗ 2 ಡಿವೈಡ್ ಬೈ ರೂಟ್ 3 ಅನ್ನುವಂತ ಉತ್ತರ.
ಇನ್ನೊಂದು ಕೂಡ ಇದೇ ರೀತಿಯಾಗಿ ಸೇಮ್ ಬರ್ಕೊಂಡು ಬರ್ಬೇಕು ಅಂತ. ಈ ರೀತಿಯಾಗಿ ಇದು ಯಾವಾಗ ವಾಸ್ತವ ಮತ್ತು ಸಮನಾದ ಮೂಲಗಳನ್ನು ಹೊಂದಿದಾಗ ಮಾತ್ರ ಈ ಸೂತ್ರವನ್ನು ಬರುತ್ತೆ. ಇಲ್ಲ, ವಾಸ್ತವ ಮತ್ತು ಭಿನ್ನ ಬಂದಾಗ ಅಪವರ್ತನ ಮಾಡಬೇಕು, ಊಹಾ ಮೂಲಗಳು ಬಂದಾಗ ಅದರ ಮೂಲಗಳನ್ನು ಕಂಡುಹಿಡಿಯುವಂತ ಅವಶ್ಯಕತೆ ಇಲ್ಲ ಅಂತ ಅರ್ಥ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಇನ್ನೊಂದು ಪ್ರಶ್ನೆಯನ್ನು ಬಿಡಿಸೋಣ. ಈಗ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಮೂರನೇ ಪ್ರಶ್ನೆ, ಮತ್ತೆ ಇದಕ್ಕೆ ಪರಿಹಾರವನ್ನು ಕಂಡುಹಿಡಿಯೋಣ. ಪರಿಹಾರ ಇದು ಆದರ್ಶ ರೂಪದಲ್ಲಿ ಈಗಾಗಲೇ ರೆಡಿ ಇದೆ, ಇಲ್ಲ ಅಂದ್ರೂ ಕೂಡ ಇದನ್ನ ಆದರ್ಶ ರೂಪದಲ್ಲಿ ಮೊದಲು ತಂದುಕೊಳ್ಬೇಕು. ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ತಂದ ನಂತರ ಎ ಬಿ ಸಿ ಬೆಲೆಗಳನ್ನು ಬರೀಬೇಕು. ಎ ಅಂದರೆ 2, ಬಿ ಅಂದರೆ ಎಕ್ಸ್ ನ ಸಹಗುಣಕ -6, ಸಿ ಅಂದರೆ ಸ್ಥಿರಾಂಕ 3. ಈಗ ಸೂತ್ರ ಡೆಲ್ಟಾ is equal to ಏನಿದೆ, b square minus 4ac ಇದೆ. ಬೆಲೆಗಳನ್ನು ಆದೇಶಿಸಿ ಬಿ ಸ್ಕ್ವೇರ್ ಮೈನಸ್ 4a ಮತ್ತು ಸಿ ಎಲ್ಲಾ ಬೆಲೆಗಳನ್ನು ಆದೇಶಿಸ್ತಾ ಬರೋಣ. ಬಿ ಅಂದ್ರೆ ಎಷ್ಟಿದೆ, -6 -6, ಎ ಅಂದ್ರೆ 2, ಸಿ ಅಂದ್ರೆ 3. ಇದನ್ನ ಬಿಡಿಸೋಣ. ಈಗ -6ರ ವರ್ಗ ಅಂದ್ರೆ ಪ್ಲಸ್ 36, ಮೈನಸ್ ಘಾತ ಸಮಸ್ಯೆ ಪ್ಲಸ್ ಆಯ್ತು, 6ರ ವರ್ಗ 36, ಮೈನಸ್ 4 2 8, 8 3 24. ಈಗ ಇದನ್ನ ಕಳೀರಿ, 6ರಲ್ಲಿ 4 ಹೋದ್ರೆ 2, 3ರಲ್ಲಿ 2 ಹೋದ್ರೆ 1. ಡೆಲ್ಟಾ is equal to ಏನು ಬಂತು, 12 ಅನ್ನ ಬಂತು. 12 ಅಂದ್ರೆ ಏನು, ಪ್ಲಸ್ ಬೆಲೆಯನ್ನ ಬಂತು. ಪ್ಲಸ್ ಅಂದ್ರೆ ಏನು, ಡೆಲ್ಟಾ ಬೆಲೆ 0ಕ್ಕಿಂತ ಹೆಚ್ಚು. 0ಕ್ಕಿಂತ ಹೆಚ್ಚಿದ್ದಾಗ ಮೂಲಗಳ ಸ್ವಭಾವವನ್ನು ಬರೀಬೇಕು ನಾವಿಲ್ಲಿ. ಮೂಲಗಳ ಸ್ವಭಾವ 0ಗಿಂತ ಹೆಚ್ಚಿದ್ದಾಗ ಮೂಲಗಳ ಸ್ವಭಾವ ಏನಾಗಿರುತ್ತೆ ಅಂದ್ರೆ ಮೂಲಗಳು ಏನಾಗಿರುತ್ತವೆ, ವಾಸ್ತವ ಮತ್ತು ಭಿನ್ನ. ವಾಸ್ತವ ಮತ್ತು ಭಿನ್ನ ಅಂತ ಉತ್ತರವನ್ನು ಬರಿತೀವಿ. ನಮ್ಗೆ ಮೂರು ಉತ್ತರ ಇದ್ದು, ಒಂದು ಡೆಲ್ಟಾ ಬೆಲೆ 0ಗಿಂತ ಹೆಚ್ಚಂದ್ರೆ ಪ್ಲಸ್, ಒಂದು ಡೆಲ್ಟಾ ಬೆಲೆ 0ಕ್ಕಿಂತ ಕಡಿಮೆ ಅಂದ್ರೆ ಮೈನಸ್ ಉತ್ತರ, ಒಂದು ಡೆಲ್ಟಾ is equal to 0. 0ಗಿಂತ ಹೆಚ್ಚು ಬಂದ್ರೆ ವಾಸ್ತವ ಮತ್ತು ಭಿನ್ನ, 0ಗಿಂತ ಕಡಿಮೆ ಅಂದ್ರೆ ಮೈನಸ್ ನಲ್ಲಿ ಬಂದ್ರೆ ಊಹಾ ಮೂಲಗಳು, 0 ಬಂದ್ರೆ ವಾಸ್ತವ ಮತ್ತು ಸಮ. ಈ ವಾಸ್ತವ ಮತ್ತು ಸಮ ಬಂದಾಗ ಮೂಲಗಳನ್ನು ಕಂಡುಹಿಡಿಯುವ ಉತ್ತರ ಮೈನಸ್ ಬಿ ಭಾಗಿಲೆ 2a ಅನ್ನುವಂತ ಸೂತ್ರವನ್ನ ಇತ್ತು. ಹಾಗಾದ್ರೆ ಈಗ ಏನ್ ಮಾಡ್ಬೇಕು ಅಂದ್ರೆ ಇದರದು ಮೂಲಗಳ ಸ್ವಭಾವ ವಾಸ್ತವ ಮತ್ತು ಭಿನ್ನ ಅಂದ್ರೆ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಮತ್ತೆ ಅದನ್ನ ಮೂಲಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹೀಗಾಗಿ ಈಗ ಅದನ್ನ ಅಪವರ್ತನ ಮಾಡುವುದರ ಮೂಲಕ ಆ ವರ್ಗ ಸಮೀಕರಣದ ಮೂಲಗಳನ್ನ ನಾವು ಕಂಡುಹಿಡಿಬೇಕು. ಹಾಗಾಗಿ ಅದನ್ನ ಅಪವರ್ತನ ಮಾಡೋಣ. 2x² minus 6x plus 3 is equal to 0. ಈಗ ಅಪವರ್ತನ ಮಾಡ್ತಾ ಹೋಗೋಣ. ಈಗ ಏನಿದೆ ಆ ಕಡೆ ಕೊನೆ ಎರಡು ಪದ ಪ್ಲಸ್ ಇಂಟು ಪ್ಲಸ್ ಪ್ಲಸ್ 2 3 6 x square, ಇಲ್ಲಿ ಎಷ್ಟಿದೆ ಮೈನಸ್ 6x ಅನ್ನುವಂಥದ್ದು. 6x² minus 6x ಗುಣಾಕಾರ ಮಾಡಿದಾಗ 6 ಬರಬೇಕು, ಅವೆರಡನ್ನ ಕೂಡಿಸಿದಾಗಲೂ ಕೂಡ 6 ಬರಬೇಕು. ಹಾಗಾದ್ರೆ ಇಲ್ಲಿ ಯಾವ ಸಂಖ್ಯೆಯನ್ನ ತೆಗೆದುಕೊಂಡ್ರೆ ಬರುತ್ತೆ ಅಂತಕ್ಕಂಥದ್ದು. ಈಗ 3 2 6 ಅಂದ್ರೆ 6 ಆಗೋಲ್ಲ, 6 1 6 ಅಂದ್ರೂ ಕೂಡ ಇಲ್ಲಿ ಬರ್ತಾ ಇಲ್ಲ. ಅಪವರ್ತನ ಬರ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಅಪವರ್ತನವನ್ನು ಮಾಡ್ಲಿಕ್ಕೆ ಅದನ್ನ ಬರ್ತಾ ಇಲ್ಲ ಅಂದ್ರೆ ಇದಕ್ಕೆ ಮತ್ತೊಂದು ಸೂತ್ರ ಇದೆ. X is equal to minus b plus or minus root b square minus 4ac Divide by 2a ಅನ್ನುವಂತ ಸೂತ್ರ. ಇದಕ್ಕೆ ಇನ್ನೂ ಶಾರ್ಟ್ ಆಗಿ ಹೆಂಗ್ ಬರಿತೀವಿ ಅಂದ್ರೆ minus b plus or minus root b square minus 4ac ಅಂದ್ರೆ ಏನು? B square minus 4ac ಅಂದ್ರೆ ಏನು? ಡೆಲ್ಟಾ. ಇದು ಡೆಲ್ಟಾ ಡಿವೈಡ್ ಬೈ 2 ಅನ್ನುವಂತ ಸೂತ್ರ. ಇದು ಅಪವರ್ತನ ಮಾಡ್ಲಿಕ್ಕೆ ಬರದೇ ಇದ್ದಾಗ, ಅಪವರ್ತನ ಮಾಡ್ಲಿಕ್ಕೆ ಬಂದ್ರೆ ಅದನ್ನ ಅಪವರ್ತನ ಮಾಡೋದ್ರ ಮೂಲಕ ನಾವು ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿತಿದ್ದೆವು. ಅಪವರ್ತನ ಮಾಡ್ಲಿಕ್ಕೆ ಬರೋದಿಲ್ಲ ಅಂದಾಗ ಈ ಸೂತ್ರವನ್ನು ಹಚ್ಚಿ ನಾವು ಬಿಡಿಸ್ಬೇಕು. ಯಾಕಂದ್ರೆ ಇಲ್ಲಿ ಏನಾಗಿದೆ, ಅದು ಡೆಲ್ಟಾ ಬೆಲೆ ಏನಾಗಿದೆ, ಇಲ್ಲಿ ಪ್ಲಸ್ ನಲ್ಲೇ ಬಂದಿದೆ, 12 ಬಂದಿದೆ, ಆದ್ರೆ ಅಪವರ್ತನವನ್ನ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಇದನ್ನ ನಾವು ಬಿಡಿಸಬೇಕಾಗಿತ್ತು ಅಂದ್ರೆ ಆ ಸೂತ್ರವನ್ನು ಉಪಯೋಗಿಸೋಣ. ಈಗಾಗಲೇ ABC ಬೆಲೆಗಳನ್ನು ನಾವು ಇಲ್ಲಿ ಆಲ್ರೆಡಿ ರೆಡಿ ಬರ್ದಿದ್ದೇವೆ, ಆ ಸೂತ್ರವನ್ನು ಉಪಯೋಗಿಸಬೇಕು. X is equal to minus b plus or minus root delta divide by ಎಷ್ಟಿದೆ, 2a. ಉತ್ತರವನ್ನ ತುಂಬ್ರಿ. ಇಲ್ಲಿ ಕೂಡ ಎರಡು ಸಲ ಬರೀಬೇಕು, ಯಾಕಂದ್ರೆ ಪ್ರತಿಯೊಂದು ವರ್ಗ ಸಮೀಕರಣ ಎರಡು ಮೂಲಗಳನ್ನು ಹೊಂದಿರುತ್ತೆ. ಲಾಸ್ಟ್ ಉತ್ತರವನ್ನ ಬರೆಯೋಣ. ಮೈನಸ್ ಇದೆ, ಮೈನಸ್ ಬಿ ಅಂದ್ರೆ ಬೆಲೆ ಎಷ್ಟು, -6 plus or minus root delta ಎಂದರೆ ಎಷ್ಟು ಬಂದಿದೆ ಉತ್ತರ ಎಲ್ಲ ಕಂಡುಹಿಡಿದೀವಿ already. B square minus 4ac ಉತ್ತರ ಅಥವಾ ಡೆಲ್ಟಾ ಉತ್ತರ 12 ಡಿವೈಡ್ ಬೈ 2a ಅಂದ್ರೆ ಎಷ್ಟಿದೆ, 2 ಇದೆ. ಈಗ ಇದನ್ನ ಬಿಡಿಸೋಣ. ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್ 6 ಪ್ಲಸ್ ಆರ್ ಮೈನಸ್, ಇದನ್ನ ಸುಲಭ ರೂಪಕ್ಕೆ ತಂದಾಗ 4 3 12 ಅಂತ ಆಗುತ್ತೆ, ಕೆಳಗೆ 2 2 4 is equal to 6 plus R minus 12 4 ಹೆಂಗ್ ಬರೀತೀವಿ ಅಂದ್ರೆ 2, 4ರ ವರ್ಗಮೂಲ 2 ಆಯ್ತು, ರೂಟ್ ನಲ್ಲಿ 3 ಡಿವೈಡ್ ಬೈ 4 is equal to 4 ಮೇಲ್ಗಡೆ ಕಾಮನ್ ಬರುತ್ತೆ, ಕಾಮನ್ ತೆಗೆದು 2 3 6 plus or minus 2 common ತೆಗೆದಿವಿ, root 3 divide by 4, 2 ಅಂದ್ರೆ 2, 2 2 4 ಅಂದ್ರೆ 2 ಉತ್ತರಗಳು ಬರ್ತಾವ. X is equal to 3 plus or minus root 3 ಇದರ 3 plus root 3 divide by 2 ಅಥವಾ ಇನ್ನೊಂದು ಉತ್ತರ x is equal to 3 minus root 3 divide by 2. Plus or minus ಅಂತಿದೆಯಲ್ಲ, ಒಂದ್ಸಲ ಪ್ಲಸ್ ಒಂದ್ಸಲ ಮೈನಸ್ ಅನ್ನ ಬರೆಯೋದರ ಮೂಲಕ ಈ ರೀತಿಯಾಗಿ ಆ ವರ್ಗ ಸಮೀಕರಣದ ಮೂಲಗಳನ್ನು ನಾವು ಕಂಡುಹಿಡಿತೀವಿ. ಹಾಗಾಗಿ ಇದು ಏನಿತ್ತು ಪ್ರಶ್ನೆ, ಮೂಲಗಳ ಸ್ವಭಾವವನ್ನು ವಿವೇಚಿಸಿ ವಾಸ್ತವ ಮೂಲಗಳಾಗಿದ್ದರೆ ಆ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತಿತ್ತು. ನಿಮಗೆ ಅಪವರ್ತನ ಮಾಡಲಿಕ್ಕೆ ಎರಡು ವಿಧಗಳಲ್ಲಿ ಅವುಗಳನ್ನು ಹೇಳಿದ್ದೇನೆ. ಒಂದು, ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ಸಮನಾದಾಗ ಮೈನಸ್ ಬಿ ಭಾಗಿಲೆ 2a ಸೂತ್ರ. ಆನಂತರ ಅದು ಬರದೇ ಇದ್ದಾಗ ವಾಸ್ತವ ಮತ್ತು ಭಿನ್ನ ಆದಾಗ ಅದಕ್ಕೆ ಅಪವರ್ತನ ಮಾಡಬೇಕು. ಅಪವರ್ತನ ಯಾವಾಗ ಬರೋದಿಲ್ಲವೋ, ಅಪವರ್ತನ ಮಾಡಲಿಕ್ಕೆ ಬರ್ತಾ ಇಲ್ಲ ಅಂದಾಗ ಅವಾಗ ಏನ್ ಮಾಡಬೇಕು, ಈ ಸೂತ್ರವನ್ನು ಉಪಯೋಗಿಸುವುದರ ಮೂಲಕ ಈ ಒಂದು ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ನಾವು ವಿವೇಚಿಸಬಹುದು ಅಂತ ಹೇಳುತ್ತಾ, ಈಗ ಮತ್ತೆ ವರ್ಗ ಸಮೀಕರಣದ ಈ ಒಂದು 4.3ರಲ್ಲಿ ಇನ್ನೂ ಎರಡನೇ ಪ್ರಶ್ನೆಗೆ ನಾವು ಮತ್ತೆ ಪರಿಹಾರ, ಮೇನ್ ಮುಖ್ಯವಾಗಿರ್ತಕ್ಕಂಥ ಎರಡನೇ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಈಗ 4.3ರಲ್ಲಿ ಎರಡನೇ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದಾಗ ಸಮನಾದ ಮೂಲಗಳನ್ನು ಹೊಂದಿದ್ದಾಗ ಡೆಲ್ಟಾ ಬೆಲೆ ಏನಾಗಿರುತ್ತೆ? ಜೀರೋ. ವಾಸ್ತವ ಮತ್ತು ಸಮನಾದ ಮೂಲಗಳನ್ನು ಹೊಂದಿದ್ದಾಗ ಏನಾಗಿರುತ್ತೆ? ಡೆಲ್ಟಾ ಬೆಲೆ ಜೀರೋ ಆಗಿರ್ಬೇಕು. ಶೋಧಕದ ಬೆಲೆ ಹೊಂದಿದ್ದರೆ ಕೆ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಸಿಂಪಲ್ ಆಗಿದೆ ಇದು, ಈಸಿ ಆಗಿರ್ತಕ್ಕಂಥ ಮತ್ತು ವೆರಿ ಇಂಪಾರ್ಟೆಂಟ್ ಇರುವಂತ ಪ್ರಶ್ನೆ. ಈಗ ಇದನ್ನ ಬಿಡಿಸೋಣ. 2x square plus k x plus 3 is equal to 0. ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಇದೆ ಇದು. A x square plus b x plus c is equal to 0. A ಎಂದರೆ ಎಷ್ಟು? ಎಕ್ಸ್ ಸ್ಕ್ವೇರ್ ನ ಸಹಗುಣಕ 2. ಬಿ ಅಂದರೆ ಎಕ್ಸ್ ನ ಸಹಗುಣಕ ಏನಿದೆ? ಕೆ. ಸಿ ಎಂದರೆ ಸ್ಥಿರಾಂಕ ಎಷ್ಟಿದೆ? 3. ನಾವು ಸಮನಾದ ಮೂಲಗಳನ್ನು ಹೊಂದಿದ್ದಾಗ, ಸಮನಾದ ಮೂಲಗಳನ್ನು ಹೊಂದಿದ್ದಾಗ ಅಂತ ಹೇಳಿದ್ದಾರೆ. ಸಮನಾದ ಮೂಲಗಳನ್ನು ಹೊಂದಿದ್ದಾಗ ಏನಾಗಿರುತ್ತೆ? B square minus 4 a c ಬೆಲೆ ಏನಾಗಿರುತ್ತೆ? ಜೀರೋ ಆಗಿರಬೇಕು. B square minus 4 a c ಅಥವಾ ಡೆಲ್ಟಾ ಬೆಲೆ ಜೀರೋ ಬಂದ್ರೆ ಮೂಲಗಳ ಸ್ವಭಾವ ಏನಂತ ಬರಿತೀವಿ? ಮೂಲಗಳು ವಾಸ್ತವ ಮತ್ತು ಸಮ ಅಂತ ಬರಿತೀವಲ್ಲ, ಇಲ್ಲಿ ಸಮ ಅಂತ ಕೊಟ್ಟಿದ್ದಾರೆ. ಹಾಗಾಗಿ b square minus 4 a c ಅದಕ್ಕೆ ಸಮ ಆಗಿರ್ಬೇಕು, ಜೀರೋಕ್ಕಾಗಿರುತ್ತೆ ಅಂತ. ಹಾಗಾದ್ರೆ ಬಿ ಬೆಲೆಯನ್ನು ತುಂಬಿ. ಬಿ ಅಂದ್ರೆ ಕೆ ಇದೆ, ಮೈನಸ್ 4, ಎ ಅಂದ್ರೆ 2 ಇದೆ, ಸಿ ಅಂದ್ರೆ 3 ಇದೆ. Next is equal to 0. K square minus 4 2 8, 8 3 24 is equal to 0. Next k square is equal to minus 24ನ ಆ ಕಡೆ ಹೋದ್ರ plus 24. K is equal to ಈ ಕಡೆ ಸ್ಕ್ವೇರ್ ಅನ್ನ ಬಿಟ್ಟಿ ಅಂದ್ರೆ ಆ ಕಡೆ ಏನಾಯ್ತು? ರೂಟ್ ಆಯ್ತು. ಹಾಗಾದ್ರೆ ಕೆ is equal to ಇದನ್ನ ಸುಲಭ ರೂಪಕ್ಕೆ ತರಬೇಕು. ನಾಲ್ಕು ಆರ್ಲೆ 24. ಕೆ is equal to ನಾಲ್ಕು ವರ್ಗಮೂಲ 2, ರೂಟ್ ನಾಗ ಏನು ಉಳಿತು? 6. ಹಾಗಾದ್ರೆ ಇಲ್ಲಿ ಪ್ರತಿಯೊಂದು ವರ್ಗ ಸಮೀಕರಣದ ರೂಟ್ ಹಿಂದೆ ಪ್ಲಸ್ ಆರ್ ಮೈನಸ್ ಇರುತ್ತೆ. ಹಾಗಾಗಿ ಕೆ ಬೆಲೆ ಏನಿರುತ್ತೆ? ಪ್ಲಸ್ 2 ರೂಟ್ ಆರ್ ಇರಬಹುದು ಉತ್ತರ, ಅಥವಾ ಇನ್ನೊಂದು ಏನಾಗಿರ್ಬೋದು? K is equal to minus 2 root R ಅನ್ನುವಂಥ ಉತ್ತರ, ಅಥವಾ ಇಷ್ಟೇ ಬರೆದ್ರು ಕೂಡ ಓಕೆ, ಪ್ಲಸ್ ಆರ್ ಮೈನಸ್ ಅನ್ನುವಂಥದ್ದು. ಈ ರೀತಿಯಾಗಿ ನಾವು ಕೆ ಬೆಲೆಯನ್ನು ಕಂಡುಹಿಡಿತೇವೆ. ಸಮನಾದ ಮೂಲಗಳನ್ನು ಹೊಂದಿದಾಗ ನಾವು b square minus 4 a c ಬೆಲೆ 0 ತೆಗೆದುಕೊಂಡು ಬೆಲೆಗಳನ್ನು ಆದೇಶಿಸಿದಾಗ ನಮಗೆ ಕೆ ಉತ್ತರವನ್ನ ಆಟೋಮೆಟಿಕ್ ಆಗಿ ಬರುತ್ತೆ. ಇದು ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು, ವೆರಿ ಇಂಪಾರ್ಟೆಂಟ್ ಇರುವಂತ ಪ್ರಶ್ನೆ. ಬಹಳಷ್ಟು ಬಾರಿ ಈ ಪ್ರಶ್ನೆಯನ್ನು ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಈಗ ಇನ್ನೊಂದು ಪ್ರಶ್ನೆಯನ್ನ ನೋಡೋಣ. ಈಗ ಎರಡನೇ ಪ್ರಶ್ನೆ, ಇದು ವರ್ಗ ಸಮೀಕರಣದ ಆದರ್ಶ ರೂಪದಿಲ್ಲ, a x square plus b x plus c equal to 0 ರೂಪದಲ್ಲಿಲ್ಲ. ಮೊದಲನ್ನು ಬಿಡಿಸ್ಕೊಳ್ಳೋಣ. ಪರಿಹಾರ: k x into x, x square minus 2 into k x ಅಂದ್ರೆ 2 k x, ಎರಡು ಕೆ ಎಕ್ಸ್ ಇಂಟು 2 ಅಂದ್ರೆ 2 k x plus 6 is equal to 0. ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬಂತು. ವರ್ಗ ಸಮೀಕರಣದ ಆದರ್ಶ ರೂಪ ಏನಿದೆ? A x square plus b x plus c is equal to 0.
ಎ, ಬಿ ಮತ್ತು ಸಿ ಬೆಲೆಗಳನ್ನು ಬರೆಯಿರಿ. ಎ ಅಂದ್ರೆ ಏನು? ಎಕ್ಸ್ ಸ್ಕ್ವೇರ್ ನ ಸಹಗುಣಕ. ಇಲ್ಲಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಎ ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಕೆ ಇದೆ. ಬಿ ಅಂದ್ರೆ ಎಕ್ಸ್ ನ ಸಹಗುಣಕ ಎಷ್ಟಿದೆ? -2k. C ಅಂದ್ರೆ ಸ್ಥಿರಾಂಕ ಆರ್. ನಮಗೇನ್ ಹೇಳಿದ್ದಾರೆ? ಸಮನಾದ ಮೂಲಗಳನ್ನು ಹೊಂದಿದ್ದಾಗ, ಸಮನಾದ ಮೂಲಗಳನ್ನು ಹೊಂದಿದ್ದಾಗ, ಸಮನಾದ ಮೂಲಗಳನ್ನು ಹೊಂದಿದ್ದಾಗ ನಮಗೆ ಏನಾಗಿರ್ಬೇಕು? ಡೆಲ್ಟಾ ಬೆಲೆ 0 ಆಗಿರ್ಬೇಕು. ಡೆಲ್ಟಾ ಅಂದ್ರೆ ಏನು? B square minus 4ac is equal to 0 ಆಗಿರಬೇಕು. ಹಾಗಾಗಿ ನಾವು b square minus 4ac ಬೆಲೆ ಏನಾಗಿರ್ಬೇಕು? 0. B square minus 4ac is equal to 0 ಆಗಿರ್ಬೇಕು. ಈಗ ಮತ್ತೆ ಬೆಲೆಗಳನ್ನ ಆದೇಶಿಸ್ತಾ ಹೋಗೋಣ. B square minus 4ac next is equal to 0. ಬೆಲೆಗಳನ್ನ ಆದೇಶಿಸ್ತಾ ಹೋಗಿ. ಬಿ ಅಂದ್ರೆ ಎಷ್ಟಿದೆ? -2k ಇದೆ. ಎ ಅಂದ್ರೆ ಕೆ ಇದೆ, ಸಿ ಅಂದ್ರೆ ಆರ್. ಈ ಮೈನಸ್ ಘಾತ ಸಮಸಂಖ್ಯೆದ ಪ್ಲಸ್ ಆಯ್ತು. ಎರಡರ ಘಾತ 2 ಅಂದ್ರೆ 4. ಕೆ ಸ್ಕ್ವೇರ್ಗೆ ಕೆ ಸ್ಕ್ವೇರ್ ಮೈನಸ್ ನಾಲ್ಕು ಆರ್ಲೆ 24 ಗುಣಿಲೆ ಕೆ ಅಂದ್ರೆ 24, 24 ಕೆ ಅಂತಕ್ಕಂಥದ್ದು is equal to 0. ಈಗ ಇದನ್ನ ಅಪವರ್ತನವನ್ನು ಮಾಡಬೇಕು. ಆದ್ರೆ ಇಲ್ಲಿ ಸ್ಥಿರಾಂಕ ಇಲ್ಲ. ಸ್ಥಿರಾಂಕ ಇಲ್ಲ ಅಂದ್ರೆ ನೇರವಾಗಿ ಅದನ್ನ ಸಾಮಾನ್ಯ ತೆಗೆಯೋದ್ರ ಮೂಲಕ ಅದರ ಬೆಲೆಯನ್ನು ಕಂಡುಹಿಡಿಯಬೇಕು. 4x square minus 24k is equal to 0. ಇಲ್ಲಿ ಸ್ಥಿರಾಂಕ ಇತ್ತು ಅಂದ್ರೆ ಅಪವರ್ತನ ಮಾಡ್ತಾ ಇದ್ದೀವಿ, ಇಲ್ಲ ಅಂತಂದ್ರೆ ಹಾಗೆ ಮಾಡ್ಕೊಂಡು ಹೋಗ್ಬೇಕು. 4 ಮತ್ತು 24ನ್ನ 4 ಸಾಮಾನ್ಯ ತೆಗೆದೇವಿ. ಕೆ ಸ್ಕ್ವೇರ್ ಮತ್ತು ಕೆ ನಲ್ಲಿ ಕೆ ಸಾಮಾನ್ಯ ತೆಗೆದೇವಿ. 4 ಕೆ ಸ್ಕ್ವೇರ್ ನಲ್ಲಿ ಕೆ ತೆಗೆದ ಕೆ ಉಳಿತು, ಮೈನಸ್ 4 ಎಷ್ಟಲೇ 24, 4 ಆರ್ಲೆ 24. ಯಾಕಂದ್ರೆ ಪ್ರತಿಯೊಂದು ವರ್ಗ ಸಮೀಕರಣ ಎರಡು ಮೂಲಗಳನ್ನು ಹೊಂದಿರುತ್ತವೆ ಅಲ್ಲ. ಹಾಗಾಗಿ ನಾವು ಇಲ್ಲಿ ಕೆ ಬೆಲೆ 2 ಕೂಡ ಕಂಡುಹಿಡಬಹುದು, 1 ಕೂಡ ಮಾಡ್ಕೊಳ್ಬಹುದು. ಈ ಪ್ರತಿ ಅಪವರ್ತನವನ್ನು 0ಗೆ ಸಮ ಮಾಡೋಣ. 4k is equal to 0 ಅಥವಾ k minus r is equal to 0. ಈಗ k is equal to 0, 4 into ಇದೆ, ಭಾಗಾಕಾರ ಆಯ್ತು. K is equal to 0 by any number 0. ಒಂದು ಉತ್ತರ 0 ಇರಬಹುದು, ಅಥವಾ k is equal to minus r ಆ ಕಡೆ ಹೋದ್ರೆ ಪ್ಲಸ್ ಆರ್ ಅನ್ನುವಂತ ಉತ್ತರ. ಹಾಗಾದ್ರೆ ಕೆ ಬೆಲೆ ಏನಿರ್ಬೋದು? 0 ಅಥವಾ 6. ಅಥವಾ ಇದನ್ನು ಹೀಗೂ ಕೂಡ ಮಾಡಬಹುದು. 4k square minus 24k ಅದಲ್ಲ, ಅದನ್ನ ಆ ಕಡೆ ಹೋದರೆ ಪ್ಲಸ್ 24k. ಈಗ ಕೆ ಸ್ಕ್ವೇರ್ ಒಂದ್ ಕಡೆ ಮಾಡಿ, ಕೆ ಸ್ಕ್ವೇರ್ ಇದು ಇಂಟು ಇದೆ, ಇದು ಈ ಕಡೆ ಬಂತು, is equal to 24, ಇದು ಇಂಟು ಇದೆ, ಇದು ಆ ಕಡೆ ಒಯ್ಬೋದು. 1k 1k cancel ಆಯ್ತು. ಕೆ is equal to 4 ಒಂದ್ಲೆ 4 ಆರ್ಲೆ 24. ಇದು ಕೇವಲ ಏನಾಗ್ತಾ ಇದೆ? ಒಂದೇ ಆನ್ಸರ್ ಅನ್ನ ಬರ್ತಾ ಇದೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಬಿಡಿಸಬಹುದು ಅಥವಾ ಈ ರೀತಿಯಾಗಿ ಬಿಡಿಸಬಹುದು. ಅಬ್ಜೆಕ್ಟಿವ್ ಟೈಪ್ ನಲ್ಲಿ ಏನಾದರೂ ಇದನ್ನು ಕೊಟ್ಟು ಎರಡು ಉತ್ತರಗಳನ್ನು ಕೊಟ್ಟಾಗ ಇದೇ ರೀತಿಯಾಗಿ ನಾವು ಬಿಡಿಸಬೇಕಾಗಿರುತ್ತೆ. ಈ ರೀತಿಯಾಗಿ ಈ ಒಂದು ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸುವಂತದ್ದು ಮತ್ತು ಸಮನಾದ ಮೂಲಗಳನ್ನು ಹೊಂದಿದಾಗ ವರ್ಗ ಸಮೀಕರಣದ ಸಮನಾದ ಮೂಲಗಳನ್ನು ಹೊಂದಿದ್ದಾಗ ಕೆ ಬೆಲೆಯನ್ನು ಕಂಡುಹಿಡಿಯುವಂತಹ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾನು ಪರಿಹಾರವನ್ನು ನೀಡಿದ್ದೇನೆ. ಇನ್ನು ಮುಂದೆ ಇರುವಂತಹ ಮೂರನೇ ಪ್ರಶ್ನೆ ಇದೆ. ಆ ಒಂದು ವಿಡಿಯೋವನ್ನ ಅಂದ್ರೆ ಈ ಒಂದು ಇನ್ನೊಂದು ವಿಡಿಯೋದಲ್ಲಿ ಈ ವರ್ಗ ಸಮೀಕರಣದ ಅಧ್ಯಾಯವನ್ನ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಘಟಕ ಯಾವುದು ಅಂದ್ರೆ ಸಮಾಂತರ ಶ್ರೇಣಿಗಳ ಘಟಕದ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ನಾನು ಸ್ಕೋರಿಂಗ್ ಪ್ಯಾಕೇಜ್ ಮತ್ತು ಪಾಸಿಂಗ್ ಪ್ಯಾಕೇಜ್ ಎರಡನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ ವಿಡಿಯೋಗಳನ್ನು ನೋಡಿ. ವೆರಿ ಇಂಪಾರ್ಟೆಂಟ್ ಇರುವಂಥ ಮತ್ತು ಹೆಚ್ಚಿನ ಪ್ರಶ್ನೆಗಳನ್ನು ಕೂಡ ಆ ಒಂದು ವಿಡಿಯೋದಲ್ಲಿ ಕೊಟ್ಟಿರುತ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.